ಅಲ್ಲ, ತುದಿಗ್ ಬಂದು ಮೇಲ್ ನಿಂತ್ಕೊಂಡು ಕೆಳಗಿರೋದನ್ನ ಎಷ್ಟೊಂದು ಸೀರಿಯಸ್ ಆಗಿ ಎಸ್ಟಿಮೇಟ್ ಆಗ್ತಿದೆಯಲ್ಲ, ಏನ್ ರೇಸ್ ಕೋರ್ಸ್ ಮೇಲೆ ಫ್ಲೇವರ್ ಕಟ್ಬಿಟ್ಟು ಅದ್ರ ಮೇಲೆ ಕುದುರೆ ಓಡ್ಸೋ ಪ್ಲಾನ್ ಇದೆಯಾ ಹೆಂಗೆ?
ಹಂಗೆ ನಿಲ್ವೋ, ರೇಸ್ ಕೋರ್ಸ್ ಸುತ್ತ ರೋಡ್ ದೊಡ್ಡದಾಗ್ತಿದೆ, ಅದರ ಎಸ್ಟಿಮೇಟ್ ಅಷ್ಟೇ.
ಓಹೋ, ಹಂಗೆ ಸುತ್ತ ಅಳತೆ ಮಾಡ್ತಿದ್ದೀರಾ ಅನ್ನಿ, ಮಾಡಿ ಮಾಡಿ. ನಾವು ಹೈಸ್ಕೂಲಲ್ಲಿ ಇದ್ದಾಗ ಗರ್ಲ್ಸ್ಗಳು ಸುತ್ತ ಅಳತೆ ಮಾಡ್ತಿದ್ದೋ.
Wow, oh my god, oh my god, Chikku, ಯಾರು ಇವನು? ಚಿರತೆ ತರ ಓಡ್ತಿದ್ದಾನೆ. Bengaluru to Mysuru Airavata bus ಕೂಡ ಈ ಸ್ಪೀಡಲ್ಲಿ ಹೋಗಲ್ವಲ್ಲೋ. ವಾವ್, ಬಾಯ್ ಫ್ರೆಂಡ್ ಅಂದ್ರೆ ಹಿಂಗಿರ್ಬೇಕು ಕಣೋ. ಯಾರು ಇವನು?
ಬಾಯಿ ಕಡೆ.
ಲೇ
ಏ, ಬರೀ ಕುದುರೆ ಕಾಲೇ ಕಾಣಿಸ್ತಿದೆ.
ಲೇ, ಸರಿಯಾಗಿ ನೋಡು.
ಓಹೋ, ಈ ಕುದುರೆನಾ? ಜಬರ್ದಸ್ತ್ ಆಗಿದೆ ಇದು. ಇವನ ಹೆಸರು ಐರಾವತ ಅಂತ, ಬೆಂಗಳೂರಿಗೆ ಹೊಸ್ದಾಗ್ ಬಂದಿರೋ ಖಡಕ್ I P S officer.
ಹೌದಾ, ಇವನಾ?
ಹಾ, ಏಕೆ
ಏನೋ ಗೊತ್ತಿಲ್ಲ ಕಣೋ, ಅವನ್ ಮೇಲೆ ಲವ್ ಆಗ್ತಿದೆ ಅನ್ಸುತ್ತೆ.
ಲವ್ವ? ಬರೀ ಪ್ಯಾನಿಂಗ್ ಅಲ್ಲೇ ಆಗ್ಬಾರ್ದು ಅಂತ ನಾನೇ ಲವ್ವ ಹೇಳ್ದೆ.
ಯಾಕೆ ಆಗ್ಬಾರ್ದಾ?
ಬಂಧನ ಪಿಚ್ಚಲ್ಲಿ ಸೆಟ್ಲಕ್ ಹಾಕಿ ಹೊಡೆದು ಹೊಡೆದು ಲವ್ ಆಯ್ತು. ಹೃದಯ ಆಡಿತು ಪಿಚ್ಚಲ್ಲಿ ಹೃದಯ ಬಡ್ದು ಬಡ್ದು ಲವ್ ಆಯ್ತು. ಹೊಸ ಜೀವನದಲ್ಲಿ ಕುಡ್ದು ಕುಡ್ದು ಲವ್ ಆಯ್ತು. ನಿನಗ್ ಪ್ಯಾನಿಂಗ್ ಅಲ್ಲಿ ಲವ್ ಆಗೋದ್ರಲ್ಲಿ ತಪ್ಪೇನಿಲ್ಲ ಬಿಡು. ಹ್ಮ್, what next yeah?
Next ಏನೇನು, ಪ್ರಪೋಸೇ.
ನಂಬರಲ್ಲ.
ಬಾ
ಹಲೋ, ಹೇಳಬಿಟ್ಟಿದೆ. ಆ ಯಾವ್ದು ಫೋನ್ ಬರ್ತೀನಿ, ರೆಡಿ ಬರ್ತೀನಿ. ಹಲೋ, ಹೇಳಬಿಟ್ಟಿದೆ.
ಚಿಕ್ಕು, ಏನಾಯ್ತು?
ಇಲ್ಲಿ ಫೋನ್ ಮಾತಾಡಿದ್ರು. ಆ ಕಾರ್ ತಗೊಂಡಂತ ಜಾಗ್ವಾರು ನಂಗೊಂದ್ ಕೊಡ್ಸ್ಲಾ? ಆ ಕಾರಷ್ಟೇ ದೊಡ್ಡದು ನಿನ್ ಮನ್ಸು. ಯಾವಾಗ ಬರಾನಿ? ಅಲ್ಲಿ ನಾಯಂಡಹಳ್ಳಿ ರೈಲ್ವೆ ಸ್ಟೇಷನ್ ತಗೊಂಡ್ಬಂದ್ಬಿಡ್ತೀನಿ, ಅಲ್ಲಿಗೆ ತಂದ್ಬಿಡು. ಓ, ಫೋನೇ ಮಾಡಿಲ್ವಂತಲ್ಲ ನೀನು, ಸುಮ್ನೆ ಮಾತಾಡ್ತಿದ್ಯಾ ಅಲ್ಲಿಂದ?
ಹ್ಮ್,
ಹಲೋ ಹಲೋ,
ಇಂಥ ಆಟಗಳನ್ನ ನಾನು ಬೇಜಾನ್ ಆಡಿದ್ದೀನಿ, ಮುಚ್ಕೊಂಡ್ ಬಾ.
ಹಲೋ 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 ಹಲೋ, ಯಾರು ನೀವು? ಏನಿದು ಸ್ಟೇಷನ್ ಒಳಗೆ ಗುಳಿ ನುಗ್ದಂಗೆ ನುಗ್ತಾ ಇದ್ದೀರಾ? ಯಾರು ಬೇಕು?
ಸಾಹೇಬ್ರು ನೋಡ್ಬೇಕಿತ್ತು,
ಸಾ boss is very busy, please ನೀವು ಹೋಗ್ಬೋದು.
ಅವ್ರ ಮಿಸಸ್ ಬಂದಿದ್ದಾರೆ ಅಂತ ಹೇಳಿ ಮುಂದೆ ಆಗೋರು.
ಮಿಸ್ಸಸ್ ಮುಂದ. ಓ, ಇವ್ರು ಯಾರು?
ಅವ್ರ ಬಾಮೈದ ಮುಂದೆ ಆಗವ್ರು.
ಓಹ್, ಹಂಗೆ.
ಹ್ಮ್,
ಹ್ಮ್,
ಸಣ್ಣ ಕಲರ್ ಕರೆಕ್ಷನು ಹೆಂಗೆ?
ಏನು ಅದಂಗೆ ನಿಮ್ಗೆ ಯಾಕ್ರಿ? ಅವ್ರ ಹೆಂಡತಿ ಆದ್ಮೇಲೆ ನಾನು ಬಾಮೈದ ಆಗಕ್ಕಾಗಲ್ವಾ? ಪ್ಲೀಸ್.
Hmm,
ಆಗಬಹುದು, ತಿಳಿಸ್ತೀನಿ. ಕರಿ ಅಂದ್ರೆ ಕರಿತೀನಿ. Please stay here.
ಹ್ಮ್ Bahubali ಅಂತೆ, ಮೂಗಿಲಿ ಇದ್ದಂಗ ಅವನೇ.
ಏನದು ಮಾಮೂಲಿ?
Nothing.
Okay, excuse me sir, ನಿಮ್ಮನ್ನು ಹುಡುಕೊಂಡು ನಿಮ್ಮ ಮಿಸ್ಸಸ್ ಬಂದಿದ್ದಾರೆ ಸರ್.
ಮಿಸ್ಸಸ್ಸಾ?
ಹಂಗಂದ್ಕೊಂಡು ಬಂದಿದ್ದಾರೆ ಸರ್. ಜೊತೆಲಿ ನಿಮ್ಮ ಬಾಮೈದನೂ ಬಂದಿದ್ದಾರೆ. ಒಂದು ಬ್ಲ್ಯಾಕು ಒಂದು ವೈಟು. ಆದರೂ ತುಂಬ ಅರ್ಜೆಂಟ್ ಅಂತೆ ಸರ್.
ಬರಕ್ಕೆ ಹೇಳಿ.
ನಿಮ್ಮ ಯಜಮಾನರು ಕರೀತಾ ಇದ್ದಾರೆ.
thank you.
ನಿಮ್ಮ ಮಾವ ಕರೀತಾವ್ರೆ.
ಹ್ಮ್ ಇದು ದೊಣ್ಣೆ ಅಲ್ಲ.
ಏನದು ದೊಣ್ಣೆ? ಹೇ ಮೇಲೆತ್ತು, ಅರ್ಧ ನಡಿ.
ಹ್ಮ್ ನಾನು
ತರಲಿ ನನ್ನ ಮಗನ್ ತಂದು.
ಕರೆಕ್ಟಾಗಿ ಚೆಕ್ ಮಾಡ್ಬಿಡಿ ಅಶೋಕ್. ಆಮೇಲೆ
good morning sir.
ಹ್ಞೂ
My name is Chikkanna, ಇವಳ ನೇಮ್ is
Priya,
ಏನು ವಿಷಯ?
ಅದು ಇದು ಪ್ರಪೋಸ್ ಮಾಡ್ಬೇಕಂತೆ ಸರ್.
ಆ
ಅದು ಇದು ಇದು ಅದೇನು ಹೇಳ್ಬೇಕಂತೆ ಸರ್, ನಿಮ್ಮಲ್ಲಿ ಲವ್ ಆಗಿದೆ ಅಂತೆ ಸರ್.
ಯಾವಾಗಿಂದ?
ಬೆಳಗ್ಗೆ ನೀವು ಕುದುರೆ ಜೊತೆ ಓಡ್ತಿದ್ರಲ್ಲ ಸರ್, ಅದನ್ನ ನೋಡಿ ಇವಳು ಮನ್ಸು ಕಳ್ದೋಗಿದ್ದಂತೆ ಸರ್. ಅವಾಗಿಂದ ಐರಾವತ ಐರಾವತ ಅಂತ ಕನ್ವರ್ಸ್ತಾವಳೆ. ಏನೋ ಹೇಳ್ಬೇಕು ಅಂತಲೇ ಬೇಗ ಹೇಳಿ ಹೋಗೋಣ.
I love you. ನಾನ್ ನಿಮ್ಮನ್ ತುಂಬಾ ಪ್ರೀತಿಸ್ತಿದ್ದೀನಿ.
ಯಾಕೆ?
ಗೊತ್ತಿಲ್ಲ, ಲವ್ ಆಗಿದೆ, ಲವ್ ಮಾಡ್ತಿದ್ದೀನಷ್ಟೇ. ನೀವು ಕೂಡ ನನ್ನನ್ನ ಲವ್ ಮಾಡ್ಬೇಕು.
ಯಾಕೆ ಮಾಡಬೇಕು?
I P S ಆಫೀಸರ್ನ ಇಂಜಿನಿಯರ್ ಲವ್ ಮಾಡ್ಬಾರ್ದು ಅಂತ ರೂಲ್ಸ್ ಏನಾದ್ರೂ ಇದೆಯಾ?
ಇಲ್ಲ.
ಅಷ್ಟಕ್ಕೂ ಯಾಕ್ ಮಾಡ್ಬಾರ್ದು ಅಂತ ಕೇಳಕ್ಕೆ ನನಗೇನ್ ಕಮ್ಮಿ ಇದೆ? ಕಣ್ಣು, ಮೂಗು, ಬಾಯಿ ಎಲ್ಲ ಕರೆಕ್ಟ್ ಆಗಿದೆ. ನೋಡಕ್ ಸೂಪರ್ ಆಗಿದ್ದೀನಿ, ಪರ್ಫೆಕ್ಟ್ ಹೈಟ್ ಬೇರೆ. ಪಕ್ಕದಲ್ಲಿ ನಿಂತ್ರೆ ಮ್ಯಾಚಿಂಗ್ ಸೂಪರ್ ಆಗಿರುತ್ತೆ.
Yes sir. ಅಯ್ಯೋ ಅಲ್ಲೇ ಸರ್ ಬರ್ಬೇಡ, ಇವಳು ಸರ್ ಲವ್ ಮಾಡ್ತಿರೋದು.
ಹೈಟ್ ಮ್ಯಾಚ್ ಆದ್ರೆ ಸಾಕಾ? ಹಾರ್ಟ್ ಮ್ಯಾಚ್ ಆಗೋದು ಬೇಡ. ನಮಗೆ ಹುಡುಗಿರಂದ್ರೆ ಮೈ ತುಂಬ ಸೀರೆ ಉಡ್ಕೊಂಡು, ಹಣೆ ತುಂಬ ಕುಂಕುಮ ಇಟ್ಕೊಂಡು, ಕೈ ತುಂಬ ಬಳೆ ಹಾಕೊಂಡಿರ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಹುಡುಗಿ ಹುಡುಗಿ ಥರ ಇರಬೇಕು. ಈ ಥರ ಎಲ್ಲಾದ್ರೆ ನಮ್ಮ ಪ್ರಾಣ ನಮ್ಗೆ ಇಷ್ಟ ಆಗಲ್ಲ. ಮನೆಗೋಗಿ ಅಂದ್ರೆ ಈ ಲವ್ ಗಿವೆಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಯಾರನ್ನಾರು ನೋಡ್ಕೊಳ್ಳಿ ಅಂತ.
ಅಂದ್ರೆ
ನಾನಾಗ್ಲೇ ಹೇಳ್ದೆ ಸರ್, ಇದಕ್ಕೆ ಸೆಟ್ಲ್ಮೆಂಟ್ ನಡೆಯೋ ಜಾಗದಲ್ಲಿ ಲವ್ ಗಿವೆಲ್ಲ ವರ್ಕೌಟ್ ಆಗಲ್ಲ ಅಂತ. ಏನೋ ಪಾಪ ಚಿಕ್ಕ ಅಯ್ಯೋ ಆಯ್ತು ಸರ್, ಕರ್ಕೋತೀನಿ ಸರ್, ಬೈ ಬಾ.
ಏಯ್!
ಅಯ್ಯೋ ಬಾ, ಚೆನ್ನಾಗಿದ್ರು ನನ್ನಂತವನಾದ್ರೂ ಸಿಗ್ತಾನೆ.
ಹೇ ಮಿಸ್ಟರ್ ಐರಾವತ, ಅದೆಲ್ಲ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ಆಚೆ ಹೋಗಿ ಹೇಳು ಮತ್ತೆ ಬಾ.
ನಾನ್ ನಿಮ್ಮನ್ ಲವ್ ಮಾಡ್ತಿದ್ದೀನಿ, I love you ಅಂತ ಹೇಳಿದೀನಿ. ನೀವು ನನ್ನ ಲವ್ ಮಾಡ್ಬೇಕು ಅಷ್ಟೇ.
ಇವ್ಳಿಗೆ ಹೆಂಗ್ ಹೇಳಿದ್ರು ಅರ್ಥ ಆಗಲ್ಲ. ಏಯ್ ಬಿಡ್ತೀನಿ ಇಂದ ಇಂದ ಸುಮ್ಮನೆ ನಡಿ.
ಲೋ ಚಿಕ್ಕು, ನೋಡಕ್ ನಾನ್ ಚೆನ್ನಾಗಿಲ್ವೇನೋ? ಅವ್ರ ಹೈಟ್ ಮ್ಯಾಚ್ ಆಗೋ ಹೈಟ್ ಇದೆ, ಅವ್ರ ಕಲರ್ ಮ್ಯಾಚ್ ಆಗೋ ವೈಟ್ ಇದೆ. See, I am so perfect and cute for him. ಆ I P ಎಸ್ಗೂ ನನಗೂ ಜೋಡಿ ಮ್ಯಾಚ್ ಆಗಲ್ವೇನೋ?
ಮೋಸ್ಟ್ಲಿ ಅವನು ರೈತರ ಫ್ಯಾಮಿಲಿ ಮನೆ ಹುಡುಗ, ಚಡ್ಡಿ ಬೇಬಿನ ಫಸ್ಟ್ ಟೈಮ್ ನೋಡಿದ್ದು ಅನ್ಸುತ್ತೆ. ಅದಕ್ಕೆ ಸೀರೆ ಸಂಸ್ಕೃತಿ ಕುಂಕುಮ ಅಂತ ಏನೇನೋ ಮಾತಾಡ್ತಿದ್ದ.
ಹ್ಮ್
ನಿನ್ಗೊಂದು ಐಡಿಯಾ ಹೇಳ, ಸೀರೆ ಉಟ್ಕೊಂಡು ಹೋಗು, ಕನ್ಫರ್ಮ್ ಆಗಿ ಪಟಾಯಿಸ್ಬೋದು.
ಹ ಸೀರೆನಾ?
ಹಾ
ಅದ್ರ ತುದಿ ಕೂಡ ಹಿಡ್ಕೊಳಕ್ ಬರಲ್ಲ, ಅದನ್ನ ಹೆಂಗ್ ಉಟ್ಕೊಳ್ಳೋದು?
ಏ ಅದೇನ್ ಗನೇಂದಾರಿ ವಿದ್ಯಾನಾ? It's so easy ಯಾರ್.
ಹೌದಾ?
ಯಾ ಇಲ್ಲಿ ಕೆಲ್ಸಕ್ಕೆ ಬರೋಕ್ಕಿಂತ ಮುಂಚೆ ಶಾಂತಲಾ ಸಿಲ್ಕ್ ಅಂಡ್ ಸ್ಯಾರೀಸ್ ಅಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿರೋ ಬೊಂಬೆಗಳಿಗೆಲ್ಲ ಡೈಲಿ ಸೀರೆನ ಬಿಚ್ತಿದ್ದಿದ್ದು ನಾನೇ, ಹಾಕ್ತಿದ್ದಿದ್ದು ನಾನೇ. ಮೈನ್ ಡೋರ್ ಮುಚ್ಚಿದ್ರು ಪರವಾಗಿಲ್ಲ, ಹಿಂದ್ಗಡೆ ಡೋರಿಂದ ಹೋಗಿ ದಿನಾ ಒಂದ್ ಬೊಂಬೆಗೆ ಸೀರೆನ ಬಿಚ್ಚಿ ಹಾಕ್ಲಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಇರ್ತಿರ್ಲಿಲ್ಲ.
Please help yeah.
ಕಮ್ಯಾ.
ಏನೇ ಹೇಳ, ಹತ್ತು ವರ್ಷ ಆದ್ಮೇಲೆ ಓಲ್ಡ್ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಜೊತೆಲಿ ಒಂದ್ ಕಡೆ ಸೇರ್ತಾ ಇದ್ದಾರೆ ಅಂತ ಕೇಳಕ್ಕೆ ಮಜಾ ಇದೆ ಕಣ.
ಹ್ಞೂ ಮಗ, ನೋಡ್ ಕೇಳೋದಿಕ್ಕೆ ಅಷ್ಟೊಂದು ಮಜವಾಗೈತೆ. ಇನ್ ನಾವೆಲ್ಲ ಅಲ್ಲಿಗೆ ಬಂದ್ರೆ ಸಕ್ಕದಾಗಿರುತ್ತೆ. ಪ್ಲೀಸ್ ನಾವು ಬರ್ತೀವಮ್ಮ, ನಿಂಗೂ ಸಪೋರ್ಟ್ ಇದ್ದಂಗಿರುತ್ತೆ.
ಹ್ಞೂ ಕಣ. ಹಾ,
ನೋಡ್ರಮ್ಮ, ಯಾವ್ದಾರ ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿಮ್ಮಂತ ಓತಿ ಗೇತ್ಗಳನ್ನ ಕರ್ಕೊಂಡೇ ಹೋಗ್ಬಾರ್ದು.
ಹ್ಮ್
ಹೋಗ್ರಲ್ಲೈ.
ಏನು ಏನ್ ಅನ್ಕೊಂಡಿದ್ದೆ ನಮ್ ಬಗ್ಗೆ? ಯಾವ ನೋಡಿದ್ರು ಕಿಂಡಲ್ ಮಾಡ್ತಿರ್ತೀಯ, ಎಲ್ಲಿ ಕೇಳಿದ್ರು ಬರ್ಬೇಡಿ ಬರ್ಬೇಡಿ ಅಂತಿರ್ತೀಯ. ನಮ್ ಚಾರ್ಮೇನು ನಿನ್ ಚಾರ್ಮೇನು. ಓ, ನಾವೆಲ್ಲ ಅಲ್ಲಿಗೆ ಬಂದ್ಬಿಟ್ರೆ ಹುಡುಗಿರೆಲ್ಲ ನಮ್ಮನ್ನ ನೋಡ್ತಿರ್ತಾರೆ, ನಿನ್ಯಾರು ನೋಡಲ್ಲ ಅಂತ ಹೊಟ್ಟೆಕ್ಕಿ.
ಇನ್ ಹತ್ತು ನಿಮಿಷ ಇವನ್ ಶೇಕ್ ಡ್ಯಾನ್ಸ್ ನಿಲ್ಲಲ್ಲ. ನೆಕ್ಸ್ಟ್.
ಏ ಏ ಏ ಏನ ಪಾಪದ ಅವನ ಕೈಲಿ ಪೀಪಿ ಕೊಟ್ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ಟೆ. ಆದ್ರೆ ನಾವು ಜಗತ್ಮೇ ನನ್ನ ಮಕ್ಕಳು, ನಾವು ಬಂದೇ.
Hello, excuse me. Hi, my name is Bond. I am from Switzerland. ನಮ್ಮ ಅಕ್ಕ ನನ್ನ ಜೇಮ್ಸ್ ಬಾಂಡ್ ಅಂತಾಳೆ, ಎಲ್ರೂ ನನ್ನ ಫೈರ್ ಬ್ರ್ಯಾಂಡ್ ಅಂತಾರೆ. Anyways, nice to meet you.
ಈ ವೇಸ್ಟ್ ಬಾಡಿನೂ ಬಂದೈತೆ.
ಅಂಕಲ್, ಕ್ರಿಕೆಟ್ ಆಡೋಣ ಬರ್ತೀರಾ?
ಹೋಗಲೇ, ಆಫ್ ಟಿಕೆಟ್.
ಓಕೆ. ಯಾಕೆಲ್ಲರೂ ಡಲ್ ಆಗಿದ್ದೀರಾ? Any problem?
ಲೇ ಪ್ರಾಬ್ಲಮ್ ಪ್ರಾಬ್ಲಮ್ ಹೇಳಕ್ಕೆ ನೀನು ನೆನಪಿನ ಎಮ್ ಎಲ್ ಎನ ಗ್ರಾಮ ಪಂಚಾಯತ್ ಮೆಂಬರ್? ನಾವ್ ಅಷ್ಟು ದೂರದಿಂದ ಯಾಕೆ ಬಂದಿದ್ವಿ ಗೊತ್ತೇನೋ? ಅವ್ನ ಮಗ ನೋಡಲೇ ಹೊಟ್ಟೆ ಎಲ್ಲ ಉರಿತೈತೆ. ಎಲ್ಲೋ ನೀನ್ ಒಬ್ನೇ ಯಾಕೋ ಬಂದಿದ್ಯಾ ದರಿದ್ರ? ನಿಮ್ಮ ಅಕ್ಕ ಎಲ್ಲೋ ಎಲ್ಲೋ ನೀನ?
ಬಾರಮನ ನೀನು, ಆ ಚಿನ್ನದ ಚಿನ್ನ ನೀನು, ಮುನ್ನ ನೀನು.
ಏನು ಇವನು ಅಕ್ಕ ಅಕ್ಕ ಅಂತಿದ್ದಾನೆ?
ಅದು ಅಕ್ಕ ಅಲ್ಲ, ಸುಖ ಸುಖ.
ಸುಕ್ಕ?
ನೀರಿಲ್ಲದೆ ಹೊಡೆದ್ರೆ ಸುಖ ಸುಖ. ಬಾಯಿ ಬಿಟ್ರೆ ಬಾಂಬ್ ಹಾಕ್ತೀಯ. ನಡಿ ಒಳಗೆ ಮಾಡ್ತೀನಿ.
ಏಯ್ ನಡ್ರ ಬರಲೈ.
ಬಾಯಿ ಮುಚ್ಚು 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 ಬಾಯಿ ನಡಿ.
ಏನ್ ಅಕ್ಕ ಅಕ್ಕ ಅಂತಿದ್ದಾರೆ? ಲೈನ್ ಹೊಡಿಯೋ ಪ್ಲಾನಾ? ಇರ್ಲಿ ಇರ್ಲಿ, ನಾನು ಹಾಫ್ ಟಿಕೆಟಾ? ನಾನಿವತ್ತೆರಡು ಕೋಕ್ ಕುಡ್ದೆ.
Good morning James Bond sir, ನಿಮ್ ಟೀ ಶರ್ಟ್ ಮಾತ್ರ ಸೂಪರ್.
ಏ ಥೂ, ನನ್ನ ಹತ್ರ ಇರೋದ್ರಲ್ಲಿ ಇದೇ ಡಬ್ಬಾ ಟೀ ಶರ್ಟು. ನಿಮ್ಗೆಲ್ಲ ಟೇಸ್ಟೇ ಇಲ್ವಾ?
ಬೇಕಾಗಿತ್ತಾ?
ಬಾಂಡ್ ಸರ್, ನಾವು ನಿಮ್ ಜೊತೆ ಕ್ರಿಕೆಟ್ ಆಡಕ್ ಬರ್ಬೋದೇ?
ನಾನು ಹಾಫ್ ಟಿಕೆಟು.
ಹ್ಮ್
ನಿಮ್ಮಂತ ಬ್ಲ್ಯಾಕ್ ಟಿಕೆಟ್ ಜೊತೆಲಿ ನನ್ಗೆ ಆಟ ಆಡಕ್ ಇಷ್ಟ ಇಲ್ಲ.
ಲೇ, ವಾಟರ್ ಬಾಟ್ಲ್ ಅಷ್ಟು ಉದ್ದ ಇದೆಯಾ, ಫುಲ್ ಬಾಟಲ್ ರೇಂಜ್ ಮಾತಾಡ್ತೀಯ? ದೊಡ್ಡವ್ರು ಚಿಕ್ಕವ್ರು ಗೌರವ ಇಲ್ಲ ನಿನ್ಗೆ. ಅವ್ನು ಯಾರು ಗೊತ್ತಾನ? ಮುಂದೆ ನಿಮ್ ಬಾವ ಅವನು ಗೊತ್ತೇನು?
ಏನಂದ ಇವನು? ಭಾವನಾ?
ಬಾವಲ ಬಾವಲ ಮಾವ ಮಾವ, ನಾಳೆ ನನಗೆ ಮದ್ವೆ ಆಗಿ ನನ್ಗೊಂದು ಹೆಣ್ಮಗು ಆದ್ರೆ ನನ್ನ ಮಗಳನ್ನ ನಿಮಗ್ ಕೊಟ್ಟು ನಿಮ್ಮನ್ನ ನನ್ನ ಮನೆಯಲ್ಲಿನಾಗ ಮಾಡ್ಕೊಳ್ಳೋಣ ಅಂತ ಅಷ್ಟೇ.
ಓ ಹಾಗಾ, we will see.
ಅಯ್ಯೋ ಬಾಂಡ್ ಸರ್, ನೀವ್ ಈ ತರ ಎಲ್ಲ ಟೈಮ್ ವೇಸ್ಟ್ ಮಾಡ್ಬಾರ್ದು. ಹೋಗಿ ಹೋಗಿ ಆಟಾಡಿ. ಏಯ್ ಜಾಗ ಬಿಡ್ರ, ಹೋಗಿ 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 ಹೋಗಿ.
ಏ ಬನ್ರ.
ಬ್ಯಾಟಿಂಗ್ ಮಾತ್ರ ಕೊಡಲ್ಲ, ಪ್ರತಿ ಸಲ ಸಿಕ್ಸ್ ಹೊಡೆದಾಗ್ಲೂ ಬಾಲ್ ಎತ್ಕೊ ಬರಕ್ ನಾನೇ ಬೇಕು ಇವ್ರಿಗೆ. ಏ ಆ ಏನು
ಹೇ ಚಿಕ್ಕ, ಬಾರೋ ಇಲ್ಲಿ ಬಾರೋ ಕಂದ.
ಏನು
ಯಾವಾಗ ನೋಡಿದ್ರು ಆ ವಿಜಯ್ ಜೊತೆ ಫೆವಿಕಾಲ್ ಹಾಕೊಂಡು ತಿರುಗ್ತೀಯಲ್ಲ, ನಾವು ಫ್ರೆಂಡ್ಸ್ ಅಲ್ವಾ?
ಹ್ಮ್
ಕೂತ್ಕೋ ಕೂತ್ಕೋ ಕೂತ್ಕೋ.
ಏನ್ ಹೇಳು?
ಹೌದು, ನಿನ್ನೆ ವಿಜಯ್ ಹತ್ರ ಒಂದ್ ಹುಡ್ಗಿ ಬಂದಿಲ್ಲಲ್ಲ, ತಪ್ಕೊಂಡ್ಲಲ್ಲ, ಯಾರ ಹುಡ್ಗಿ?
ಹ್ಞೂ, ಅವಳ?
ವಿಜಿ ಅವಳಿಗೂ ಲೈನ್ ಆಗ್ತಾವನೇನು?
ಏ ಚೇಚ ಇಲ್ಲಪ್ಪ, ಅವಳೇ ವಿಜಯ್ಗೆ ಲೈನ್ ಹಾಕ್ತಿದ್ಲು.
ಹಾ, ಅಚ್ಚಾ, ಹಾ,
ಅವ್ರಪ್ಪ ದೊಡ್ಡ ಡಾನಲ್ವಾ, ವಿಜಯ್ಗೆ ಮದುವೆ ಮಾಡ್ಕೊಂತ ಧಮ್ಕಿ ಹಾಕ್ತಾ. ಆದ್ರೆ ನಮ್ ವಿಜಯ್ ಪ್ರಳಯ ಅಂತಕ ಕಾವೇರಿ ಬಗ್ಗೆ ದೊಡ್ಡ ಕತೆ ಕಟ್ಟಿ ಅವನಿಗೆ ಹಲ್ವಾ ತಿನ್ಸಿ ಎಸ್ಕೇಪ್ ಆಗ್ಬಿಟ್ಟ.
ಓಹೋ, ಹಾ. ಆ ಡಾನ್ ಹೆಸ್ರೇನು?
ಆ ಡಾನ್ ಹೆಸ್ರಾ ಡಾ
ಲವ್ ಮಗ, ಸರಕ್ ಸಿಕ್ತೋ?
ಅರೆ ಏಯ್ ಏಯ್,
ಏನ್ರಪ್ಪ ಎಲ್ರು ಉಂಡ್ರಾ?
ನೀವ್ ಹೋಗಿ ಅಂಕಲ್, ಆಮೇಲೆ ತಿಂತೀವಿ.
ಹಾ, ಏ ಇವನಕ್ಕೆ ಹಿಂಗಾಡ್ತದಾನೆ? ವಾ ನೋಡಿದ್ರ ಟೈಮ್ ಸರಿಯಾಗಿ ಉಂಡಿದ್ರೆ ಹಿಂಗೆ ಆಗೋದು. ಲೇ ಬಾರಲೇ ಉಣ್ಣು, ಬಡ್ಕತೀನಿ ಟೈಮ್ ಸರಿಯಾಗಿ ಉಣ್ಣು ಅಂತ ನನ್ನ ಮಾತು ಹೇಳಿ ಕೇಳ್ತೀಯಾ?
Uncle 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 uncle.
ಏ ಬಾರಲೇ ಉಂಡೆ ಹಿಂಗೆ ಸಣ್ಣಕ್ಕಾಗ್ಬಿಡೋದು. ಬಾ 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 ಉಣ್ಣು.
ಛೇ.